ಆ, ಇಲ್ಲಿವರೆಗೆ ಬಿಸ್ನೆಸ್ ನೋಡೋದಾದ್ರೆ ಆ, ಏನು ತುಂಬಾ ರೆಸ್ಪಾನ್ಸಿಬಿಲಿಟಿ ರೆಸ್ಪಾನ್ಸ್ ಕಡಿಮೆ ಅಂತ ಕಾಣಿಸ್ತಾ ಇದೆ. ಹೋದ ವರ್ಷಕ್ಕಿಂತ ಈ ವರ್ಷ ಕೂಡ ತುಂಬಾ ಕಡಿಮೆ ಬಿಸ್ನೆಸ್ ನಡೀತಾ ಇದೆ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಧನಂಜಯ ಅಂತ ಹೇಳ್ಬಿಟ್ಟು, ಗುಂಡೂರಾವ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್, ಇಲ್ಲೇ ಮಲ್ಲೇಶ್ವರಂ ಗ್ರೌಂಡ್, ಸಾರಿ, ಮಲ್ಲೇಶ್ವರಂ ಮಂತ್ರಿ ಮಾಲ್ ಎದುರುಗಡೆ ಇರೋ ಗ್ರೌಂಡ್ ಅಲ್ಲಿ ನಾವು ಪಟಾಕಿ ಶಾಪ್ ಹಾಕಿದ್ದೀವಿ. ನಮ್ಮ ಶಾಪ್ ನಂಬರ್ ಬಂದ್ಬಿಟ್ಟು ಟು ಶಾಪ್ ನಂಬರ್ ಬಂದ್ಬಿಟ್ಟು ಎರಡನೇದು. ಹಾಗೆ ಆ, ಇಲ್ಲಿವರೆಗೆ ಬಿಸ್ನೆಸ್ ನೋಡೋದಾದ್ರೆ ಆ, ಏನು ತುಂಬಾ ರೆಸ್ಪಾನ್ಸಿಬಿಲಿಟಿ ರೆಸ್ಪಾನ್ಸ್ ಕಡಿಮೆ ಅಂತ ಕಾಣಿಸ್ತಾ ಇದೆ. ಹೋದ ವರ್ಷಕ್ಕಿಂತ ಈ ವರ್ಷ ಕೂಡ ತುಂಬಾ ಕಡಿಮೆ ಬಿಸ್ನೆಸ್ ನಡೀತಾ ಇದೆ. ವೀಕೆಂಡ್ ಅಂತ ಹೇಳಿದ್ರೆ ಹೆಚ್ಚಿನ ಪಕ್ಷ ಜನರು ಎಲ್ಲರೂ ಮನೇಲಿ ಇರ್ಬೇಕು. ಅದು ಬಿಟ್ಟು ಎಲ್ಲ ಊರಿಗೆ ಹೋಗಿರೋದ್ರಿಂದ ಬಿಸ್ನೆಸ್ ಕೂಡ ಕಡಿಮೆ ಪ್ರಮಾಣದಲ್ಲಿ ನಡೀತಾ ಇದೆ. ಆ, ಮತ್ತೆ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ನಾವು ಆ, ಪಟಾಕಿ ಬೆಲೆನಾದ್ರೂ ಅಷ್ಟೇ ಅವ್ರಿಗೆ ಅನುಕೂಲ ಆಗೋ ತರ ನಾವು ಅದೇ ಒಂದು ಪ್ರೈಸ್ ನಲ್ಲಿ ನಾವು ಅವರಿಗೆ ಕೊಡ್ತಾ ಇದ್ದೇವೆ. ನಮ್ಮಲ್ಲಿ ಆಲ್ಮೋಸ್ಟ್ ಅಲ್ಲೆಲ್ಲ ಆ, ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹತ್ರ ಗ್ರೀನ್ ಕ್ರ್ಯಾಕರ್ಸ್ ಇರೋದು. ಆ, ಮತ್ತೆ ಆ, ಪಟಾಕಿ ಒಂದು ಶಾಪ್ ಅನ್ನು ನಾವು ಇ- ಇಡೋದಕ್ಕೆ ಏನೇನು ಮುಂಜಾಗ್ರತೆ ಕ್ರಮಗಳನ್ನು ವಹಿಸ್ಬೇಕು, ಅದನ್ನ ನಾವು ಆ ಒಂದು ಪಾ ಕ್ರಮಗಳನ್ನು ಅನುಸರಿಸ್ಕೊಂಡು ನಾವು ಪಟಾಕಿ ಒಂದು ಅಂಗಡಿಯನ್ನ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ.